ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ತಾರಾ ಅನುರಾಧ ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಕನ್ನಡ ಸಿನಿಮಾ ರಂಗ ಕಂಡ ಅದ್ಭುತ ನಟಿ. ಒಬ್ಬ ನಟಿಯಾಗಿ, ಒಬ್ಬ ಅದ್ಭುತ ವ್ಯಕ್ತಿಯಾಗಿ ನಮಗೆ ನಿಮಗೆಲ್ಲ ಅವ್ರ ಬಗ್ಗೆ ಗೊತ್ತು. ಆದ್ರೆ ಅವರ ಖಾಸಗಿ ಬದುಕಿನ ಬಗ್ಗೆ ಬಹುತೇಕ ಜನರಿಗೆ ಗೊತ್ತಿಲ್ಲ. ಅದರಲ್ಲೂ ಅವ್ರ ಮದುವೆಗೆ ಸ್ವಂತ ಅಪ್ಪ ಹಾಗೂ ದೊಡ್ಡಪ್ಪನೇ ವಿರೋಧ ಮಾಡಿದ್ಯಾಕೆ ಅನ್ನೋದು ಹಲವರಿಗೆ ತಿಳಿದಿಲ್ಲ. ಸ್ಫುರದ್ರೂಪಿ ಚೆಲುವೆ ಆದ್ರೂ 32 ವರ್ಷಕ್ಕೆ ಮದುವೆ ಆಗಿದ್ಯಾಕೆ? ಮಗಳ ಮದುವೆಗೆ ತಂದೆ ಹಾಗೂ ದೊಡ್ಡಪ್ಪ ವಿರೋಧ ಮಾಡಿದ್ಯಾಕೆ? ಮೊದಲು ರಿಜಿಸ್ಟರ್ ಮ್ಯಾರೇಜ್ ಆಗಿ ಆಮೇಲೆ ಮದುವೆ ಆಗಿದ್ಯಾಕೆ ಅನ್ನೋದನ್ನ ಫಾರ್ the first time ನಟಿ ತಾರಾ ಅವರೇ ಮನಬಿಚ್ಚಿ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ನಟಿ ತಾರಾ ಪಾಲಿಗೆ ಸಿಕ್ಕಿದ್ದೆಲ್ಲವೂ ಲೇಟೆ. ಅವರು ಅಂದ್ಕೊಂಡಷ್ಟು ಬೇಗ ಯಾವುದೂ ಸಿಕ್ಕಿಲ್ಲ. ನಾನು ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿದ್ದು ಸಹ ಲೇಟೆ. ಮೊದಲು ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ಕೊಂಡೇ ಬೆಳೆದವರು ತಾರಾ. ಆಮೇಲೆ ಹೀರೋಯಿನ್ ಆಗಿದ್ದು. ಬಣ್ಣದ ಬದುಕಿಗೆ ಬರ್ತಾ ಇದ್ದಂತೆ ಹೀರೋಯಿನ್ ಆಗ್ಲಿಲ್ಲ. ಇನ್ನು ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದ್ದು ಕೂಡ ತುಂಬಾ ವರ್ಷಗಳ ಬಳಿಕ. ಬಣ್ಣದ ಬದುಕಲ್ಲಿ ದಶಕಗಳನ್ನ ಕಳೆದ ಬಳಿಕವೇ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದ್ದು. ಇಷ್ಟೇ ಅಲ್ಲ, ಮದುವೆ ಆಗಿದ್ದು ಕೂಡ 37 ವರ್ಷಕ್ಕೆ, ಮಕ್ಕಳಾಗಿದ್ದು ಲೇಟೆ. ಆದ್ರೆ ಅದೆಷ್ಟೇ ಲೇಟ್ ಆಗಿ ಸಿಕ್ರು ಎಲ್ಲವೂ ಬದುಕಿನುದ್ದಕ್ಕೂ ಗಟ್ಟಿಯಾಗಿರುವಂತಹದ್ದನ್ನೇ ಭಗವಂತ ಕರುಣಿಸಿದ್ದಾನೆ. ಆತ್ಮೀಯರೇ, 80-90ರ ದಶಕದಲ್ಲಿ ಸಾಕಷ್ಟು ಪ್ರತಿಭಾನ್ವಿತ ಕಲಾವಿದರು ಕನ್ನಡ ಸಿನಿಮಾ ರಂಗವನ್ನ ಪ್ರವೇಶ ಮಾಡಿದ್ರು. ತಮ್ಮ ಅಭೂತಪೂರ್ವ ಅಭಿನಯದ ಮೂಲಕವೇ ಜನರ ಮನಸ್ಸು ಗೆದ್ದಿದ್ರು. ಇದೇ ಟೈಮ್ನಲ್ಲಿ ಸಿನಿಮಾ ರಂಗ ಪ್ರವೇಶ ಮಾಡಿದವರಲ್ಲಿ ತಾರಾ ಕೂಡ ಒಬ್ರು. ಆರಂಭಿಕ ದಿನಗಳಲ್ಲಿ ಬಾಲ ನಟಿಯಾಗಿ, ಪೋಷಕ ನಟಿಯಾಗಿ ಸಿನಿಮಾ ರಂಗ ಪ್ರವೇಶ ಮಾಡಿದ ತಾರಾ ಸಣ್ಣ ಪುಟ್ಟ ಪಾತ್ರಗಳ ಮೂಲಕವೇ ಹೆಚ್ಚಿನ ಜನಪ್ರಿಯತೆ ಪಡೆದುಕೊಂಡ್ರು. ಅದಾದ ಬಳಿಕವೇ ನಾಯಕಿಯಾಗಿ ಮಿಂಚಿದ್ದು. ಆಮೇಲಾಮೇಲೆ ಎಂಥ ಪಾತ್ರ ನೀಡಿದ್ರು ಅದ್ಭುತ ಅಭಿನಯ ಮಾಡಬಲ್ಲರು ಅನ್ನೋ ಮಟ್ಟಿಗೆ ಕನ್ನಡ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡ್ರು. ನಟಿ ತಾರಾ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದು ತಮ್ಮ 11ನೇ ವಯಸ್ಸಿಗೆ, ಅಂದ್ರೆ 1984ರಲ್ಲಿ ತಮಿಳು ಸಿನಿಮಾ ಒಂದರ ಮೂಲಕ ಸಿನಿಮಾ ರಂಗ ಪ್ರವೇಶಿಸಿದ ಇವರ ಮೂಲ ಹೆಸರು ಅನುರಾಧ. 1985ರಲ್ಲಿ ತುಳಸಿ ದಳ ಎಂಬ ಕನ್ನಡ ಚಿತ್ರದ ಮೂಲಕ ಕನ್ನಡ ಸಿನಿಮಾ ರಂಗ ಪ್ರವೇಶ ಮಾಡಿದ ತಾರಾಗೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಆನಂದ ಸಿನಿಮಾದಲ್ಲಿ ಸಹ ನಟಿಯಾಗಿ ನಟಿಸುವ ಅವಕಾಶ ಸಿಗುತ್ತೆ.
ಬಳಿಕ ಮನೆ ಮನೆ ರಾಮಾಯಣ, ಸುಂದರ ಸ್ವಪ್ನಗಳು, ಸಹಮಿಲನ, ಉಂಡು ಹೋದ ಕೊಂಡು ಹೋದ, ಕಿರಾತಕ, ಭರ್ಜರಿ ಸೇರಿದಂತೆ ಹತ್ತು ಹಲವಾರು ಸಿನಿಮಾಗಳಲ್ಲಿ ನಾಯಕಿಯಾಗಿ ಮನೋಜ್ಞ ಅಭಿನಯ ನೀಡಿದ್ರು. ಆತ್ಮೀಯರೇ, 1999ರಲ್ಲಿ ಕಾನೂನಾತ್ಮಕ ಸಿನಿಮಾವಾದ
ಕಾನೂರು ಹೆಗ್ಗಡತಿ ಚಿತ್ರ
ಅದ್ಭುತವಾದ ಅಭಿನಯಕ್ಕಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳು ಇವರನ್ನ ಅರಸಿ ಬಂದಿತ್ತು. ಇನ್ನು ಇವರ ವೈಯಕ್ತಿಕ ವಿಷಯದ ಬಗ್ಗೆ ಹೇಳೋದಾದ್ರೆ, ನಟಿ ತಾರಾ ಮದುವೆಯಾಗಿದ್ದು 32 ವರ್ಷಕ್ಕೆ. 2005ರಲ್ಲಿ ಖ್ಯಾತ ಛಾಯಾಗ್ರಾಹಕ HD Venu ಅವರನ್ನ ಮದುವೆಯಾದ ತಾರಾಗೆ ಮುದ್ದಾದ ಮಗ ಇದ್ದಾರೆ. ನಟಿ ತಾರಾ ಮನೆಯಲ್ಲಿ ಆಗಿನ ಕಾಲಕ್ಕೆ ಕೋಟ್ಯಾಧಿಪತಿ ಕುಟುಂಬ. ಹುಟ್ಟಿ ಬೆಳೆದಿದ್ದು ಬೆಂಗಳೂರಲ್ಲೇ. ಬೆಂಗಳೂರಿನ ಪ್ರಮುಖ ಏರಿಯಾಗಳಲ್ಲಿ ಹತ್ತಾರು ಜಾಗ ಇತ್ತು. ಕೂಡು ಕುಟುಂಬದಲ್ಲಿ ಬೆಳೆದ ನಟಿ ತಾರಾಗೆ ಇಂತಹದ್ದು ಇಲ್ಲ ಅನ್ನೋದು ಇರ್ಲಿಲ್ಲ. ಆದ್ರೆ ನಟಿ ತಾರಾ ಪ್ರೀತಿಸಿದ್ದು ಛಾಯಾಗ್ರಾಹಕ ವೇಲೂರನ್ನ. ಇದು ತಾರಾ ಕುಟುಂಬಸ್ಥರಿಗೆ ಇಷ್ಟ ಇರ್ಲಿಲ್ಲ. ಹೀಗಾಗಿ ಮಗಳ ಮದುವೆಗೆ ಒಪ್ಪಲೇ ಇಲ್ಲ. ಮಗಳ ಪ್ರೀತಿಯನ್ನ ವಿರೋಧ ಮಾಡ್ತಾ ಇದ್ದಂತೆ ತಾರಾ ಹಾಗೂ ವೇಣು ಒಂದಿಷ್ಟು ವರ್ಷ ದೂರ ದೂರ ಆಗ್ತಾರೆ. ಇನ್ನೇನು ಇವರ ಪ್ರೇಮ ಬಂಧ ಮುರಿದು ಬಿತ್ತು ಅನ್ನೋ ಹೊತ್ತಲ್ಲಿ ಆ ಭಗವಂತನೇ ಇನ್ನೊಮ್ಮೆ ಪ್ರೇಮ ಬಂಧವನ್ನ ಹೊಸದ್ ಬಿಡ್ತಾರೆ. ವೇಣು ಛಾಯಾಗ್ರಾಹಕರಾಗಿದ್ರಿಂದ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಆ ಕಾರ್ಯಕ್ರಮಕ್ಕೆ ತಾರಾ ಸಹ ಬಂದಿದ್ರು. ಒಬ್ರಿಗೊಬ್ರು ನೋಡದೆ ತುಂಬಾ ವರ್ಷ ಆಗೋಗಿತ್ತು. ಅವತ್ತಿನ ಕಾರ್ಯಕ್ರಮದಲ್ಲಿ ಮತ್ತಿಬ್ರು ಒಬ್ರನ್ನೊಬ್ರು ನೋಡಿ ಮನ್ಸು ಒಡೆದಂತಾಗಿತ್ತು. ಇಬ್ರಿಗೂ ಮದುವೆ ಆಗಿರ್ಲಿಲ್ಲ. ಹಳೆ ನೆನಪುಗಳು ಇನ್ನೂ ಹೋಗಿರ್ಲಿಲ್ಲ. ಹೀಗಾಗಿ ಮತ್ತೆ ಅಲ್ಲಿಂದ ಶುರುವಾದ ಬಂಧ ಮದುವೆವರೆಗೂ ತಂದ್ ನಿಲ್ಲಿಸುತ್ತೆ. ಅದಾಗ್ಲೇ ತಾರಾಗೆ 30 ವರ್ಷ ದಾಟಿತ್ತು. ಈಗೆಲ್ಲ 30 ವರ್ಷ ಅನ್ನೋದು ಕಾಮನ್. ಆದ್ರೆ ಆಗಿನ ಕಾಲಕ್ಕೆ 30 ವರ್ಷ ದಾಟಿತ್ತು ಅಂದ್ರೆ ಹೆಣ್ಮಗಳ ಪಾಲಿಗದು ದೊಡ್ಡ ವಿಷಯ. ನಟಿ ತಾರಾ ವೇಣು ಅವರನ್ನೇ ಮದುವೆ ಆಗೋದು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆಗಲೂ ಮನೆಯಲ್ಲಿ ಒಪ್ಪಿಗೆ ಕೊಡಲ್ಲ. ಅವನು ಹಾಗಿದ್ದಾನೆ ಹೀಗಿದ್ದಾನೆ, ನೋಡೋದಿಕ್ಕೆ ಚೆನ್ನಾಗಿಲ್ಲ, ಇವನನ್ ಯಾಕೆ ಮದುವೆ ಆಗ್ತೀಯಾ ಅಂತ ನಟಿ ತಾರಾ ಅವರ ದೊಡ್ಡಪ್ಪನೇ ವಿರೋಧ ಮಾಡಿದ್ರು. ಇವರ ತಂದೆ ಕೂಡ ಬಿಲ್ಕುಲ್ ಒಪ್ಪಲ್ಲ ಅಂತ ಕೂತಿದ್ರಂತೆ. ಆದ್ರೆ ತಾರಾ ಮನಸ್ಸು ಯಾರ್ ಮಾತನ್ನು ಕೇಳೋ ಸ್ಥಿತಿಯಲ್ಲಿ ಇರ್ಲಿಲ್ಲ. ಹೀಗಾಗಿ ಮನೆಯವರು ಕೂಡ ಮಗಳ ಮದುವೆಗೆ ಒಪ್ಕೊಳ್ತಾರೆ. ವೇಣು ಬೆಳೆದಿದ್ದೆಲ್ಲ ಕೂಡು ಕುಟುಂಬದಲ್ಲಿ. ಹೀಗಾಗಿ ಹೆಣ್ಮಕ್ಳ ಬಗ್ಗೆ ತುಂಬಾ ಗೌರವ ಇಟ್ಕೊಂಡಿದ್ರು. ಜೊತೆಗೆ ಸೆಲ್ಫ್ ರೆಸ್ಪೆಕ್ಟ್ ಮನುಷ್ಯ. ಇದೇ ತಾರಾಗೆ ತುಂಬಾ ಇಷ್ಟ ಆಗಿದ್ದು. ಹಾಗೂ ಹೀಗೂ ಮಾಡಿ ತಾರಾ ಮನೆಯಲ್ಲಿ ಮದುವೆಗೆ ಒಪ್ಕೊಳ್ತಾರೆ. ಆದ್ರೆ ಶಾಸ್ತ್ರೋಕ್ತವಾಗಿ ಮದುವೆ ಆಗೋ ಮೊದಲು ರಿಜಿಸ್ಟರ್ ಮದುವೆ ಆಗಬೇಕು ಅನ್ನೋ ಕಂಡೀಷನ್ ಹಾಕಿದ್ರು. ಹೀಗಾಗಿ ಮಾರ್ಚ್ 7ನೇ ತಾರೀಕು ಮೊದಲು ರಿಜಿಸ್ಟರ್ ಮ್ಯಾರೇಜ್ ಆಗ್ತಾರೆ. ಆಮೇಲೆ ಮಾರ್ಚ್ 20ಕ್ಕೆ ಶಾಸ್ತ್ರೋಕ್ತವಾಗಿ ಮದುವೆ ಆದ್ರು. ಮದುವೆ ಆದ್ಮೇಲೆ ತಾರಾ ದೊಡ್ಡಪ್ಪನಿಗೆ ಅಳಿಯ ಅಂದ್ರೆ ಇನ್ನಿಲ್ಲದ ಪ್ರೀತಿ ಹುಟ್ಕೊಳ್ಳುತ್ತೆ. ನೋಡೋದಿಕ್ಕೆ ಚೆನ್ನಾಗಿಲ್ಲ, ಇವರನ್ನ ಮದುವೆ ಆಗಬೇಡ ಅಂದಿದ್ದ ದೊಡ್ಡಪ್ಪನೇ ಕ್ಲೋಸ್ ಫ್ರೆಂಡ್ ಅಂತೆ ಆದ್ರು. ತಾರಾ ತಂದೆಗೂ ಕೂಡ ಅಳಿಯನ ಮೇಲೆ ತುಂಬಾ ಪ್ರೀತಿ ಮೂಡಿತ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.